ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಹೇಳಿಕೊಳ್ಳದಂಥ ಮಳೆ ಆಗದೇ ಇದ್ರೂ ಕೂಡ ಮಲೆನಾಡಿನಲ್ಲಿ ಸುರಿದಂಥ ಮಳೆಯ ಪರಿಣಾಮ ಏನು ತುಂಗಭದ್ರಾ ಜಲಾಶಯ, ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿದೆ. ಭರ್ತಿಯಾಗಿರ್ತಕ್ಕಂಥದ್ದಷ್ಟೇ ಅಲ್ಲದೆ ನದಿ ಪಾತ್ರದ ನದಿಯಿಂದ ನೀರು ಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಣೆಕಟ್ಟಿನಿಂದ ನೀರನ್ನು ಹೊರಗೆ ಬಿಟ್ಟಿರ್ತಕ್ಕಂಥ ಪರಿಣಾಮ hampiಯಲ್ಲಿರ್ತಕ್ಕಂಥ ಹಲವು ಸ್ಮಾರಕಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದ್ದಾವೆ. ತಾವಿಲ್ಲಿ ನನ್ನ ಬಲಭಾಗದಲ್ಲಿ ನೋಡ್ತಿರ್ಬೋದು, ನಾವೀಗ hampiಯ ನದಿ ತೀರದಲ್ಲಿ ಇದ್ದೇವೆ. ಇಲ್ಲಿ ಧಾರ್ಮಿಕ ವಿಧಿವಿಧಾನ ಮಂಟಪ, ಜನಿವಾರ ಮಂಟಪ ಮತ್ತು ಏನು hampiಯಲ್ಲೇ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಪುರಂದರದಾಸರ ಮಂಟಪ ಏನಿದೆ ಸಂಪೂರ್ಣವಾಗಿ ಏನು ಮುಳುಗಡೆಯಾಗಿರ್ತಕ್ಕಂಥ ದೃಶ್ಯವನ್ನು ತಾವಿಲ್ಲಿ ನೋಡ್ತಾ ಇರ್ಬೋದು. ಯಾಕಂದರೆ ಪ್ರತಿ ಬಾರಿ ಕೂಡ ಏನು ಮಲೆನಾಡಲ್ಲಿ ಸುರಿದಂಥ ಮಳೆಯ ಪರಿಣಾಮ ತುಂಗಭದ್ರಾ ಜಲಾಶಯ ವಾಡಿಕೆಯಂತೆ ಏನು ಭರ್ತಿಯಾಗ್ತದೆ. 105 TMC ಸಾಮರ್ಥ್ಯ ಇರ್ತಕ್ಕಂಥ ಜಲಾಶಯ ಕಳೆದ 10 ದಿನಗಳಲ್ಲಿ ಸಂಪೂರ್ಣವಾಗಿ ಭರ್ತಿಯಾಗಿ ಸರಿಸುಮಾರಾಗಿ ಇವತ್ತು ಕೂಡ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ಒಳಹರಿವು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏನು ತುಂಗಭದ್ರಾ ಅಣೆಕಟ್ಟಿನಿಂದ ಸರಿಸುಮಾರಾಗಿ 90,000ರಿಂದ 1 ಲಕ್ಷಕ್ಕೂ ಹೆಚ್ಚು ಕ್ಯೂಸೆಕ್ಸ್ ನೀರನ್ನು ಆ ನದಿ ಮೂಲಕ, ಅಂದರೆ 30ಕ್ಕೂ ಹೆಚ್ಚು ಕ್ರಿಸ್ ಗೇಟ್ಗಳಿದ್ದಾವೆ, ಆ ಗೇಟ್ಗಳ ಮೂಲಕ ನದಿಯಿಂದ ನೀರನ್ನು ಬಿಟ್ಟಿರ್ತಾರೆ. ಇದರ ಪರಿಣಾಮ ಸಂಪೂರ್ಣವಾಗಿ hampiಯಲ್ಲಿರ್ತಕ್ಕಂಥ ಎಲ್ಲ ಸ್ಮಾರಕಗಳು, ಅಂದರೆ ನದಿ ಪಾತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಸ್ಮಾರಕಗಳು ಮುಳುಗಡೆಯಾಗಿದ್ದಾವೆ. ಹೀಗಾಗಿ hampiಯನ್ನು ಏನು ಸಾಮಾನ್ಯವಾಗಿ ಬಿಸಿಲ ನಾಡು ಅಂತ ಕರ್ತಕ್ಕಂಥ hampiಯಲ್ಲಿ ಏನು ಸ್ಮಾರಕಗಳು ನೋಡೋಕೆ ಬರ್ತಾರೆ. ಇದೀಗ ಮುಳುಗಡೆಯಾಗಿರ್ತಕ್ಕಂಥ hampiಯನ್ನು ನೋಡೋದಕ್ಕೂ ಕೂಡ ಸಾಕಷ್ಟು ಪ್ರವಾಸಿಗರು ಬರ್ತಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿರ್ತಕ್ಕಂಥ ಧಾರ್ಮಿಕ ವಿಧಿವಿಧಾನ ಮಂಟಪದಲ್ಲಿ ಕಾರ್ಯ ಮಾಡ್ತಕ್ಕಂಥ ಅರ್ಚಕರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಕೇಳಿ. ಗುರುಗಳೇ, ಪ್ರತಿ ಬಾರಿ ಮಳೆ ಬಂದಾಗ ಹೀಗಾಗುತ್ತೆ, ಯಾವೆಲ್ಲ ಮಂಟಪಗಳು ಮುಳುಗಿರ್ತವೆ?
ಇಲ್ಲಿ ಮೊದಲನೇದಾಗಿ ಮುಳುಗೋದು ಜನಿವಾರ ಮಂಟಪ, ಅದರ ಹಿಂದೆ ಮುಳುಗ್ತಕ್ಕಂಥದ್ದು ಪುರಂದಾಸರು ಅನುಷ್ಠಾನ ಮಾಡಿರ್ತಕ್ಕಂಥ ಪುರಂದಾಸರ ಮಂಟಪ. ಇದಾದ ಮೇಲೆ ಇವು ಧಾರ್ಮಿಕ ವಿಧಾನಗಳು ಮಾಡ್ತಕ್ಕಂಥ ವಸಿಷ್ಠಾಶ್ರಮ ಅಂತ ಇವಕ್ಕೆ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಈ ಮಂಟಪಗಳೆಲ್ಲ ಮುಳುಗ್ತವೆ ಮತ್ತು ಬಂದಂಥ ಯಾತ್ರಿಕರಿಗೋಸ್ಕರ ಇಲ್ಲಿ ಬೇರೆ ಮಂಟಪವನ್ನು ಕೂಡ ಹಿಂದೆ ರಾಜರ ಕಾಲದಲ್ಲೇ ನಿರ್ಮಾಣ ಮಾಡಿರೋದ್ರಿಂದ ಮೇಲಿನ ಜಾಗದಲ್ಲಿ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಿಸ್ತೀವಿ. ಬಂದಂಥ ಯಾತ್ರಿಕರು ಸ್ವಲ್ಪ ಹುಷಾರಾಗಿ ಸ್ನಾನ ಮಾಡೋದು ಹೆಚ್ಚು ಸೂಕ್ತ. ಯಾಕಂದರೆ ಈಗಾಗಲೇ 1-1.5 ಲಕ್ಷ ಕ್ಯೂಸೆಕ್ಸ್ನಷ್ಟು ನೀರು ಬಿಡ್ತಾ ಇರೋದ್ರಿಂದ ಪೊಲೀಸರು ಕೂಡ ಈಗ ಸಾಕಷ್ಟು ಮುಂಜಾಗ್ರತೆ ತಗೊಂಡಿದ್ದಾರೆ. ಮತ್ತು ಇಲ್ಲಿ ಬರ್ತಕ್ಕಂಥ ಯಾತ್ರಿಕರು ಕೂಡ ಸುರಕ್ಷಿತ ದೃಷ್ಟಿಯಿಂದ ಸ್ನಾನ ಮಾಡಿ ಅವರ ಆರೋಗ್ಯವನ್ನು ಕಾಪಾಡಿಕೊಂಡು ಮತ್ತು ಹಿಂದಿರ್ತಕ್ಕಂಥ ಕುಟುಂಬದ ಹಿತವನ್ನು ಕಾಪಾಡಿಕೊಂಡು ಸ್ನಾನ ಮಾಡಿ ಅವರು ದೇವಸ್ಥಾನ ದರ್ಶನ ಮಾಡಿ ಮತ್ತು ತಮ್ಮ ಕ್ಷೇತ್ರ ನೋಡಲಿಕ್ಕಾಗಲಿ ಅಥವಾ ಅವಶೇಷಗಳನ್ನು ನೋಡಲಿಕ್ಕಾಗಿ ಹೋಗೋದು ಹೆಚ್ಚು ಸೂಕ್ತ. ಈ 1.5 ಲಕ್ಷ ಕ್ಯೂಸೆಕ್ಸ್ ನೀರು ಬಿಡ್ತಾ ಇರೋದ್ರಿಂದ ಈಗ ಅಚ್ಯುತಾಶ್ರಮ ಇದೆಲ್ಲ ಪೂರ್ಣ ವಿರೂಪಾಪುರ ಗಡ್ಡಿ ಸಂಪೂರ್ಣ ನೀರಲ್ಲಿ ಮುಳುಗಿ ಹೋಗಿದೆ. ಇವು ಋಷಿಮುಖ ಪರ್ವತವನ್ನು ಅನುಸರಿಸಿ ನೀರು ಹರಿತಾ ಇದೆ. ಚಕ್ರತೀರ್ಥ ಕೋದಂಡರಾಮಸ್ವಾಮಿ ದೇವಸ್ಥಾನದ ಪಾದದ ತನಕ ನೀರು ಬರ್ತಕ್ಕಂಥದ್ದು hampiಯ ವಿಶೇಷವಾಗಿದೆ. ವರ್ಷದಲ್ಲಿ ಒಂದೆರಡು ಸಾರಿ ಚಕ್ರತೀರ್ಥ ಕೋದಂಡರಾಮಸ್ವಾಮಿ ಪಾದವನ್ನು ತುಂಗಭದ್ರಾ ನದಿ ತೊಳೆದು ಹೋಗ್ತಕ್ಕಂಥದ್ದು ನಾವು ಗಮನಿಸ್ತಿರ್ತಕ್ಕಂಥ ವಿಶೇಷ ಆಗಿದೆ.
ಇದು ಇಲ್ಲಿರ್ತಕ್ಕಂಥ ಧಾರ್ಮಿಕ ಮುಖಂಡರು ಹೇಳ್ತಕ್ಕಂಥ ಒಂದು ಮಾತು ಅಂದರೆ, ಪ್ರತಿ ಬಾರಿ ಕೂಡ ಮಳೆ ಬಂದಾಗ ಈ ರೀತಿ ಸ್ಮಾರಕಗಳು ಮುಳುಗಡೆ ಆಗೋದು, ಏನು ರಾಮ ಲಕ್ಷ್ಮಣ ಮಂಟಪದವರೆಗೂ ನೀರು ಬರ್ತಕ್ಕಂಥದ್ದು ಒಂದು ವಾಡಿಕೆ ಇದೆ. ಆದರೆ ಕಳೆದ ಒಂದೆರಡು ವರ್ಷಗಳಲ್ಲಿ ಜಲಾಶಯ ಭರ್ತಿಯಾಗಿದ್ದರೂ ಕೂಡ ಏನು ಕಳೆದ 2023ರಲ್ಲಿ ಹಂಪಿವರೆಗೂ ನೀರು ಬಂದಿರಲಿಲ್ಲ. ಹೀಗಾಗಿ ಈ ಬಾರಿ ಮತ್ತೊಮ್ಮೆ ಹಂಪಿಯಲ್ಲಿ ಸಂಪೂರ್ಣವಾಗಿ ಏನು ಮಳೆ ನಮ್ಮಲ್ಲಿ ಆಗದೇ ಇದ್ದರೂ ಕೂಡ ಮಲೆನಾಡು ಮತ್ತು ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಆಗಿರ್ತಕ್ಕಂಥ ಮಳೆಯ ಪರಿಣಾಮ ತುಂಗಭದ್ರಾ ಜಲಾಶಯ ಈ ಬಾರಿ ಭರ್ತಿಯಾಗಿದ್ದು ರೈತರಲ್ಲಿ ಕೂಡ ಸಾಕಷ್ಟು ಮಂದಹಾಸ ಮೂರಿದೆ. ಯಾಕಂದರೆ ಎರಡು ಬೆಳೆಯನ್ನು ಈ ಬಾರಿ ನಿರಾಯಾಸವಾಗಿ ಬೆಳೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.